ನ್ಯೂಸ್ ಅಟ್ ನೈನ್ ಸತ್ಯ ಸಂಗತಿಗಳ ಅನಾವರಣ. ವಸತಿ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಖಾತೆ ಸಚಿವ ಜಮೀರ್ ಅಹಮದ್ ಖಾನ್ ಚಿತ್ರದುರ್ಗ ನಗರದ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯಕ್ಕೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಲ್ಲಿನ ಅವ್ಯವಸ್ಥೆಗೆ ವಾರ್ಡನ್ ಶಿಲ್ಪಾ ಅವರನ್ನು ಅಮಾನತುಗೊಳಿಸಲು ಸೂಚನೆ ನೀಡಿದ್ದಾರೆ. ಚಿತ್ರದುರ್ಗ ನಗರದ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯಕ್ಕೆ ಸಚಿವರು ದಿಢೀರ್ ಭೇಟಿ ನೀಡಿ ಹಾಸ್ಟೆಲ್ ವಿದ್ಯಾರ್ಥಿನಿಯರ ಸಮಸ್ಯೆಗಳನ್ನು ಆಲಿಸಿದ್ರು. ಅಲ್ಲದೆ ವಿದ್ಯಾರ್ಥಿನಿಯರು ವಾರ್ಡನ್ ವಿರುದ್ಧ ನೂರಾರು ದೂರುಗಳನ್ನು ಸಚಿವರಿಗೆ ಹೇಳಿದ್ದರಿಂದ ಸಚಿವರು ವಾರ್ಡನ್ ಅಮಾನತುಗೊಳಿಸುವಂತೆ ಸಂಬಂಧಿಸಿದ ಮೇಲಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಹಾಸ್ಟೆಲ್ ಮಕ್ಕಳಿಗೆ ಕಳಪೆ ಆಹಾರ ನೀಡುತ್ತಿರುವುದು, ವಾರಕ್ಕೊಮ್ಮೆಯೂ ಮಾಂಸಾಹಾರ ನೀಡದಿರುವುದು ಸೇರಿದಂತೆ ಮತ್ತಿತರ ದೂರುಗಳನ್ನು ವಿದ್ಯಾರ್ಥಿನಿಯರು ಸಚಿವ ಜಮೀರ್ ಅಹಮದ್ ಖಾನ್ ಬಳಿ ಹೇಳಿದಾಗ ವಾರ್ಡನ್ ಶಿಲ್ಪಾ ಅವರನ್ನು ಸಚಿವರು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಕ್ಕಳ ಸಮಸ್ಯೆಗೆ ಸ್ಪಂದಿಸಿ ಹಾಸ್ಟೆಲ್ನಲ್ಲಿ ಇನ್ನೊಮ್ಮೆ ಅವ್ಯವಸ್ಥೆ ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಎಂದು ಇಲಾಖೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ.
ಏನಕ್ಕೆ ಕಂಪ್ಲೇಂಟ್ ಮಾಡಿದ್ರಿ?
ಅಲ್ಲಮ್ಮ, ಅವ್ರು ಚೆನ್ನಾಗಿಲ್ಲ ಅಂತ ಹೇಳಿ ನೀನು ಅಡುಗೆ ಮಾಡಿದ್ದೀನಿ.
ಎಲ್ಲ ಮಕ್ಕಳು ಅದು ಓಪನ್ ಆಗಿ ಹೇಳ್ತಾರೆ.
ಸರ್, ನಾಳೆ ಪ್ರತಿಯೊಬ್ಬರು ಏನ್ ಪ್ರಾಬ್ಲಮ್ಸ್ ಇದೆ ಅಂತ ಕೇಳ್ಬಿಟ್ಟು ಎರಡು ದಿನದಲ್ಲಿ
ಯಾರು
ಅಲ್ಲ, ನೀವು ಆಮೇಲೆ ನಿಮ್ ಎದುರುಗಡೆ ಹೇಳಿದಾರೆ ಅಂತ ನೀವು ಅವ್ರನ್ನ ಮಾರ್ಕ್ ಮಾಡೋದು.
ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ. ನೋ ಸರ್, ನೋ ಸರ್, ಆ ಥರ ಯಾವತ್ತೂ ಮಾಡಿಲ್ಲ.
ಇಲ್ಲ ಇಲ್ಲ, ಸಸ್ಪೆಂಡ್ ಮಾಡಿದ್ಮೇಲೆ ಏನ್ ಮಾರ್ಕ್ ಮಾಡಿದೆ? ಅವ್ರ ಕೆಲಸದಲ್ಲೇ ಇರೋದಲ್ಲ.
ಆ ಥರ ಯಾವತ್ತೂ ಮಾಡಿಲ್ಲ ಸರ್, ಮಾಡಲ್ಲ.
ಹಾ.
ಟೂ ಡೇಸ್ ಟೈಮ್ ಕೊಡ್ರಿ ಸರ್.
ಅಲ್ಲ, ಇಲ್ಲಿ ನೀವು ಅಡಿಗೆ ಮಾಡೋ ಮಕ್ಕಳು ಬೆಳಿಗ್ಗೆ ನೋಡ್ಕೋಬೇಕು.
ಪ್ರತಿಯೊಬ್ಬರು ನಾಳೆ ಕೇಳ್ತೀನಿ ಸರ್, ಏನ್ ಪ್ರಾಬ್ಲಮ್ ಇದೆಯೋ ಎಲ್ಲದನ್ನು.
ನೀವು ಸೋಪ್ ಕೊಡ್ಬೇಕು ಕಂಪಲ್ಸರಿ, ಕಸ್ಮರಿ ಕೊಡ್ಬೇಕು, ಡೈಲಿ ಕ್ಲೀನ್ನೆಸ್ ನೋಡ್ಕೋಬೇಕು. ಮಕ್ಕಳು ಏನಾರ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರರು? ನಿಮ್ಗೆ ಏನ್ ಜವಾಬ್ದಾರಿ ಕೊಟ್ಟಿರ್ತೀವಿ ಅಂತ ಹೇಳಿದ್ರೆ?
ಹಾ, ಮಾಡ್ಸಮ್ಮ. ನೀನ್ ಏನಾರ ತೊಂದರೆ ಆದ್ರೆ ನಂಗೆ ಇಮಿಡಿಯೇಟ್ ತಿಳಿಸು. ಯಾರು ಬರ್ತಾರೆ?
ಸ್ಟೇಡಿಯಂಗೆ ಹಾಗೆ ಹೋಗಿ ಬಂದು ಸುಮ್ಮನೆ ನೀರು ಅಥವಾ ಏನಾದ್ರು ತಂದಿರೋ ಹಣ್ಣು ಕಾಳು ತಿಂದು ಹಾಗೆ ಕಾಲೇಜಿಗೆ ಹೋಗ್ತೀವಿ. ಮಧ್ಯಾಹ್ನ ಅಟ್ಲೀಸ್ಟ್ ಮಧ್ಯಾಹ್ನ ಒಂದ್ ಚೂರಾದ್ರೂ ಚೆನ್ನಾಗಿ ಮಾಡ್ತಾರೆ, ಅದು ಹಾಗೆ ಟೂ ವೀಕ್ಸ್ ಇಂದ ವರ್ಸ್ಟ್ ಫುಡ್ ಮಾತ್ರ ಹಾಗೆ.